ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ನಿಮಗೆ ಸ್ವಾಗತ. ಇವತ್ತು ನಾನು ಸಾಗರದಲ್ಲಿ ಭಾಳ ಹೆಸರು ಮಾಡಿರುವ, ಕಳೆದ 25 ವರ್ಷಗಳಿಂದ ಅಸ್ತಿತ್ವದಲ್ಲಿರುವಂಥ ಅಕ್ಷಯ ಸಾಗರ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದಂಥ ದಿನೇಶ್ ಬರದಳ್ಳಿ ಅವರಿಗೆ ಮಾತಾಡಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ಈ ಒಂದು ಹಣಕಾಸಿನ ಸಂಸ್ಥೆ ಆರಂಭವಾಗಿ 25 ವರ್ಷ ಆಗಿದೆ. 25 ವರ್ಷದ ಹಿನ್ನೆಲೆಯಲ್ಲಿ 17ನೇ ತಾರೀಕು ಇದೇ ಭಾನುವಾರ ಬೆಳಗ್ಗೆ 11 ಗಂಟೆಗೆ ಇಲ್ಲಿ ಸಾಗರದ ವಿನೋಬ ನಗರ, ಸಣ್ಣ ವಿನೋಬ ನಗರ ಸಣ್ಣ ಮನೆ ಬಡಾವಣೆಯ ಬಳಿ ಒಂದು ಸುಸಜ್ಜಿತವಾದಂಥ ಕಟ್ಟಡವನ್ನು ಇವರು ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ಪುಟ್ಟವಾದಂಥ ಮಾಹಿತಿಯನ್ನು ಸಾಗರದ ಜನರಿಗೆ ಕೊಡಲಿಕ್ಕಾಗಿ ಈ ಒಂದು ಸಂದರ್ಶನ ಮಾಡ್ತೇನೆ. ದಿನೇಶ್ ಅವರೇ, ನಮಸ್ಕಾರಗಳು.
ನಮಸ್ಕಾರ, ನಮಸ್ಕಾರ.
ಈಗ ನಿಮ್ಮ ಅಕ್ಷಯ ಸಾಗರ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ 25 ವರ್ಷ ವನ್ನ ಕಳೆದಿದೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇದರ ಈ ಒಂದು ಸಾಧನೆ ಹಿಂದೆ ಯಾರ್ಯಾರಿದ್ದಾರೆ?
ಮತ್ತೊಮ್ಮೆ ಎಲ್ಲ ವೀಕ್ಷಕರಿಗೂ ನಮ್ಮ ರಾಘಣ್ಣ ವರದಿಗಾರರಿದ್ದಾರಲ್ಲ, ಅವ್ರ ಮುಖಾಂತರ ವೀಕ್ಷಕರಿಗೆ ಮತ್ತೊಮ್ಮೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ನಮ್ಮ ಸಂಸ್ಥೆ 1997ನೇ ಇಸ್ವಿಯಲ್ಲಿ ಇದು ಪ್ರಾರಂಭ ಆಗಿರ್ತಕ್ಕಂಥ ಸಂಸ್ಥೆ. ಅಂದು ನಮ್ಮ ಹಿರಿಯರಾಗಿರ್ತಕ್ಕಂಥ ಎಚ್.ಟಿ. ಭೋಜರಾಜ ಗೌಡರು ಮತ್ತು ರತ್ನಾಕರ್ ಅವರು ಉಳಿದಿರ್ತಕ್ಕಂಥ ಸುಮಾರು 16 ಜನ ಸೇರಿ ಒಂದು ತಂಡ ರಚನೆ ಮಾಡ್ಕೊಂಡು ಮಾಡಿರ್ತಕ್ಕಂಥ ಈ ಸಂಸ್ಥೆ ಅವತ್ತು ಪ್ರಾರಂಭದಲ್ಲಿ ಒಂದು 300 ಜನರಿಂದ ಒಂದು 3 ಲಕ್ಷ ರೂಪಾಯಿ ಸಂಗ್ರಹ ಷೇರು ಬಂಡವಾಳದೊಂದಿಗೆ ಶುರು ಮಾಡಿರ್ತಕ್ಕಂಥ ಸಂಸ್ಥೆ ಇವತ್ತು 25, 26 ವರ್ಷ ಕಳೆದಿದೆ. ಇದರ 25ನೇ ವರ್ಷದ ಬೆಳ್ಳಿ ಮಹೋತ್ಸವವನ್ನು ಆಚರಿಸಬೇಕು ಅಂತ ಯೋಚನೆ ಮಾಡಿದಾಗ ಅದಕ್ಕೆ ಒಂದು ನೆನಪಿಗಾಗಿ ನಾವೊಂದು ಕಟ್ಟಡವನ್ನು ನಿರ್ಮಾಣ ಮಾಡೋಣ ಆಲೋಚನೆ ಮಾಡ್ಕೊಂಡ್ವಿ ಆಡಳಿತ ಮಂಡಳಿಯವರು. ಆ ಆಡಳಿತ ಮಂಡಳಿಯವರ ಏನು ಆಲೋಚನೆ ಮಾಡಿರ್ತಕ್ಕಂಥದ್ದರ ಫಲಿತಾಂಶನೇ ಇವತ್ತು ಬೆಳ್ಳಿ ಭವನ ನಿರ್ಮಾಣ ಮಾಡಿದ್ದೀವಿ. ಇದರ ಉದ್ದೇಶ 25 ವರ್ಷದ ಸಾರ್ಥಕ ಸೇವೆಯ ಸಂದರ್ಭಕ್ಕೆ ನಾವು ನಮ್ಮ ಸಂಸ್ಥೆಗೆ ನಾವು ಕೊಡುಗೆಯಾಗಿ ಈ ಕಟ್ಟಡವನ್ನು ಕೊಡೋದಕ್ಕೆ ನಮ್ಮ ಪ್ರಯತ್ನ ಮಾಡಿದ್ವಿ. ಆ ಪ್ರಯತ್ನ ನಾಳೆ ನವೆಂಬರ್ 17ನೇ ತಾರೀಕು ಭಾನುವಾರ ಮಾನ್ಯ ಯಡಿಯೂರಪ್ಪನವರ ಉದ್ಘಾಟನೆಯೊಂದಿಗೆ, ಮಾನ್ಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರ ಸಮ್ಮುಖದಲ್ಲಿ, ಮಾನ್ಯ ಸಂಸದರಾಗಿರ್ತಕ್ಕಂಥ ಬಿ.ಎಚ್. ರಾಘವೇಂದ್ರ ನಮ್ಮ ರಾಘಣ್ಣ ಇವರ ಸಮ್ಮುಖದಲ್ಲಿ ಮತ್ತು ಕಾಗೇರಿಯವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಜೊತೆಗೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಕರ್ನಾಟಕ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ನಮ್ಮ ಕಟ್ಟಡ, ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ನಮಗೊಂದು ಹೆಮ್ಮೆ ಇದೆ. ತಮ್ಮ ಪ್ರಶ್ನೆ ಇದರಲ್ಲಿ ತಮ್ಮ ಅಭಿಪ್ರಾಯ ಕೇಳಿದರೆ ನಮಗೊಂದು ಸಮಾಧಾನ ಇದೆ. 25ನೇ ವರ್ಷಕ್ಕೆ ನಾವು ನಮ್ಮ ಸದಸ್ಯರುಗಳಿಗೆ, ನಮ್ಮ ಸಮಾಜಕ್ಕೆ ಅಥವಾ ನಮ್ಮ ಒಂದು ಸೊಸೈಟಿಗೆ ನಾವು ಈ ಒಂದು ಕೊಡುಗೆಯಾಗಿ ಕೊಡುವಂಥ ಪ್ರಯತ್ನ ಸಾಕಾರಗೊಳ್ತಾ ಇದೆ ಅನ್ನುವಂಥ ಒಂದು ಸಮಾಧಾನ ಇದೆ.
ಈ ಕಟ್ಟಡ ಎಷ್ಟು ಹಣದ ಪ್ರಾಜೆಕ್ಟು ಮತ್ತು ಈ ಕಟ್ಟಡದಲ್ಲಿ ಏನೇನು ವ್ಯವಸ್ಥೆ ಇದೆ?
ಈ ಕಟ್ಟಡ ಅಂದಾಜು ಸುಮಾರು 3050 ಸ್ಕ್ವೇರ್ ಫೀಟ್ನಲ್ಲಿ ಇದು ನಿರ್ಮಾಣ ಆಗಿದೆ. ಸುಮಾರು ಮೂರು ನೆಲಮಹಡಿಯನ್ನು ಸೇರಿದರೆ ಮೂರು ಮಹಡಿಯ ಕಟ್ಟಡ ಆಗಿದೆ. ಮೊದಲನೇ ಮಹಡಿಯಲ್ಲಿ ನಾವು ಈಗಾಗಲೇ ಶಾಖೆ ಇರ್ತಕ್ಕಂಥ ಸಾಗರದ ಶಾಖೆ ನಾವು ಬಾಡಿಗೆ ಕೊಠಡಿಯಲ್ಲಿದ್ದೀವಿ. ಅದನ್ನು ನಿಧಾನವಾಗಿ ಇಲ್ಲಿಗೆ ಸ್ಥಳಾಂತರ ಮಾಡ್ತೀವಿ. ಮೊದಲನೇ ಮಹಡಿಯಲ್ಲಿ ನಮ್ಮ ಸಂಸ್ಥೆ ಅಕ್ಷಯ ಸಾಗರ ಸೌಹಾರ್ದ ಸಹಕಾರಿ ಸಂಘ ಸುಮಾರು ಸಾಗರದ ಶಾಖೆಯನ್ನು ಸೇರಿ ಏಳು ಕಡೆ ಶಾಖೆಗಳನ್ನು ಹೊಂದಿದೆ. ಸಾಗರ, ಸೊರಬ, ಆನಂದಪುರ, ರಿಪ್ಪನ್ಪೇಟೆ ಮತ್ತು ಶಿರಾಳಕೊಪ್ಪ, ಆನವಟ್ಟಿ ಮತ್ತು ಕಾರವಾರ ಜಿಲ್ಲೆಯ ಸಿದ್ದಾಪುರ ತಾಲೂಕಿಗೆ ಸೇರಿ ಒಟ್ಟು ಏಳು ಕಡೆ ಶಾಖೆಗಳನ್ನು ಹೊಂದಿದೆ. ಈ ಎಲ್ಲ ಶಾಖೆಗಳ ನಿರ್ವಹಣೆಗೆ ಒಂದು ಆಡಳಿತ ಕಚೇರಿ ಬೇಕಾಗುತ್ತೆ. ಆಡಳಿತ ಕಚೇರಿ ಮೊದಲನೇ ಮಹಡಿಯಲ್ಲಿ ಮಾಡಿದ್ದೀವಿ. ಈ ಏಳು ಶಾಖೆಗಳನ್ನು ನಿರ್ವಹಣೆ ಮಾಡೋದಕ್ಕೆ ನಮ್ಮ ಆಡಳಿತ ಮಂಡಳಿಗೆ ಮೀಟಿಂಗ್ ಹಾಲ್ ಬೇಕು ಮತ್ತು ಅಧ್ಯಕ್ಷರ ಕೊಠಡಿ ಮತ್ತು ನಿರ್ದೇಶಕರ ಕೊಠಡಿಗಳು ಮತ್ತು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕನ್ನು ಎರಡನೇ ಮಹಡಿಯಲ್ಲಿ ಮಾಡಿದ್ದೀವಿ. ನೆಲ ಅಂತಸ್ತಿನಲ್ಲಿ ನಮ್ಮ ಶಾಖೆಯನ್ನು ಮಾಡೋದಕ್ಕೆ ಏನು ಬೇಕೋ ಆ ತಯಾರಿಗಳನ್ನು ಮಾಡ್ಕೊಂಡಿದ್ವಿ. ಒಟ್ಟು ಕಟ್ಟಡ ನಮ್ಮ ಸಂಸ್ಥೆಯನ್ನು ಇನ್ನಷ್ಟು ಬಹುಶಃ ಇನ್ನೊಂದು 25 ಅಥವಾ 50 ವರ್ಷದ ನಂತರ ಬೇಕಾಗ್ತಕ್ಕಂಥ ಎಲ್ಲ ತಂತ್ರಜ್ಞಾನವನ್ನು ಈ ನಮ್ಮ ಕಟ್ಟಡದಲ್ಲಿ ಅಳವಡಿಸ್ಕೊಂಥ ಪ್ರಯತ್ನ ಮಾಡ್ಕೊಂಡಿದ್ದೀವಿ. ಬಹುತೇಕ ನಮ್ಮ ಇನ್ನು 50 ವರ್ಷಕ್ಕೆ ನಾವು ಇನ್ನಷ್ಟು ಶಾಖೆಗಳನ್ನು ಹೆಚ್ಚಿಸಿದರೆ, ಒಂದು 25 ಶಾಖೆಗಳನ್ನು ಯಾವುದಾದ್ರೂ ಸಂದರ್ಭಕ್ಕೆ ನಾವು ಮಾಡುವಂಥ ಸಂದರ್ಭ ಬಂದರೆ, 25 ಶಾಖೆಗಳನ್ನು ನಿರ್ವಹಣೆ ಮಾಡೋದಕ್ಕೆ ಅನುಕೂಲವಾಗುವಂಥ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ತಂತ್ರಜ್ಞರನ್ನು ಸಂಪರ್ಕ ಮಾಡಿದ್ದೀವಿ. ಅತ್ಯುತ್ತಮ ತಂತ್ರಜ್ಞ ಆಗಿರ್ತಕ್ಕಂಥ ಗಣೇಶ್ ಅವರು ನಮಗೆ ಈ ಕಟ್ಟಡವನ್ನು ಇಂಜಿನಿಯರಿಂಗ್ ಪ್ಲಾನ್ ಮಾಡಿಕೊಟ್ಟಿದ್ದಾರೆ. ಅತ್ಯುತ್ತಮ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ.
ಒಟ್ಟು ಈ ಬಿಲ್ಡಿಂಗಿನ ಪ್ರಾಜೆಕ್ಟ್ ಅಮೌಂಟ್ ಎಷ್ಟು?
ಇದು ನಾವು ಪ್ರಾರಂಭದಲ್ಲಿ 3 ವರ್ಷ ಹಿಂದೆಯೇ ಪ್ರಾಜೆಕ್ಟ್ ಮಾಡಿರೋದು. ಆವತ್ತಿನ ಎಸ್ಟಿಮೇಟು ಮತ್ತು ಅವತ್ತು ನಾವು ಟೆಂಡರ್ ಕರೆದ ಪ್ರಕಾರ 2 ಕೋಟಿ 55 ಲಕ್ಷಕ್ಕೆ ನಮ್ಮ ಟೆಂಡರ್ ಆಗಿರ್ತಕ್ಕಂಥದ್ದು. ಇತ್ತೀಚಿನ ಇದರ ಬೆಲೆ ಏರಿಕೆಗಳಿಂದ ಹೋದರೆ ಇದೊಂದು 3 ಕೋಟಿಯ ಅಂದಾಜಿನ ಕಟ್ಟಡ ಆಗುತ್ತೆ.
ಬೆಲೆ ಏರಿಕೆ.
ನಮಗೆ ಅವತ್ತಿನ ಕಡೆ ಅವತ್ತಿಗೆ ಅದು ಹೆಚ್ಚಾಗಿತ್ತು. ಬಟ್ ಇವತ್ತಿನ ಎಲ್ಲ ರೇಟ್ಗಳಿಗೆ ಹೋಲಿಸಿದರೆ ಒಂದಷ್ಟು ಮೀಗುತ್ತೆ ಅಥವಾ ಉಳಿತಾಯದ ಬಜೆಟ್ಟು ಅಂತ ಅನಿಸ್ತಾ ಇದೆ.
ಈಗ ನಿಮ್ಮ ಈ ಹಣಕಾಸು ಸಂಸ್ಥೆಯಲ್ಲಿ ಮುಖ್ಯವಾಗಿ ಯಾರಿಗೆ ಆದ್ಯತೆ ಕೊಡ್ತಿದ್ದೀರಾ? ಹಣಕಾಸು ಸಾಲ ಅಥವಾ ಯಾವ ಥರದ ಸಾಲ ಕೊಡ್ತೀರಾ? ಏನು ಯಾವ ಥರ ಒಟ್ಟು ವಹಿವಾಟು ಯಾವ ಥರ ಇದೆ ನಿಮ್ಮದು?
ನಾವು 97ನೇ ಇಸ್ವಿಯಿಂದ ಒಂದು ನಿಯಮವನ್ನು ಅಳವಡಿಸ್ಕೊಂಡಿದ್ದೀವಿ ಮತ್ತು ಸಹಕಾರಿ ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಕಾನೂನುಗಳನ್ನು ನಾವು ಯಾವುದೇ ಕಾರಣಕ್ಕೂ ಕಾನೂನು ಬಿಟ್ಟು ಸಂಸ್ಥೆ ನಡೆಸೋಕ್ಕಾಗಲ್ಲ. ಕಾನೂನು ಪ್ರಕಾರ ನಾವೇನು ನಮ್ಮ ಗೃಹಕೃತ್ಯ ಸಾಲ, ವಾಹನ ಸಾಲ, ಬಂಗಾರದ ಅಡಮಾನ ಸಾಲ, ಈ ರೀತಿಯ ಸಾಲಗಳನ್ನು ನಾವು ಕೊಡ್ತಾಯಿದ್ದೀವಿ. ಕಳೆದ ಸಾಲಿನಲ್ಲಿ, ಕಳೆದ ನಮ್ಮ ಆಡಿಟ್ ಆಗಿರ್ತಕ್ಕಂಥ ಸಾಲಿನಲ್ಲಿ ನಮ್ಮ ಸಂಸ್ಥೆ ವಸೂಲಾತಿ, ಯಾವುದೇ ಸಂಸ್ಥೆ ಸಹಕಾರಿ ಸಂಸ್ಥೆಗಳು ಲಾಭಕ್ಕಾಗಿ ಮಾಡೋ ಸಂಸ್ಥೆಗಳಲ್ಲ. ಹಾಗೆ ಅಂತೇಳಿ ನಷ್ಟ ಮಾಡಬೇಕು ಅನ್ನೋದು ಉದ್ದೇಶ ಅಲ್ಲ. ಲಾಭನೂ ಹೆಚ್ಚಿಲ್ಲದೇ ನಷ್ಟನೂ ಮಾಡ್ಕೊಳ್ದೇನೆ ಸಂಸ್ಥೆ ನಡೆಸ್ತಕ್ಕಂಥದ್ದು ಒಂದು ಸವಾಲು. ಆ ಸವಾಲನ್ನು ನಾವು ಇತ್ತೀಚಿನ ವರ್ಷಗಳಲ್ಲಿ ಬಹುತೇಕ 25 ವರ್ಷದಲ್ಲೂ ಕೂಡ ನಿರಂತರವಾಗಿ ನಾವು ಲಾಭ ಗಳಿಸಿದ್ದೀವಿ ಅಂತ ಹೇಳೋಕ್ಕಿಂತ ನಷ್ಟಕ್ಕೆ ಹೋಗದೇ ಇರೋ ರೀತಿಯಲ್ಲಿ ಸಂಸ್ಥೆ ನಡೆಸಿದ್ದೀವಿ. ಹಾಗಾಗಿ ನಾವು ಲಾಭವನ್ನು ಆದ್ಯತೆ ಇಡದೇನೆ ನಷ್ಟಕ್ಕೆ ಹೋಗದೇನೆ ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ವರ್ಷ ನಮ್ಮ ವಸೂಲಾತಿಯಲ್ಲಿ 95.2%ನಷ್ಟು ವಸೂಲಾತಿ ಮಾಡಿ ನಮ್ಮ ಆಡಿಟ್ ರಿಪೋರ್ಟ್ನಲ್ಲಿ ನಮಗೆ ಎ ದರ್ಜೆಯನ್ನು ಆಡಿಟ್ನವರು ಎ ದರ್ಜೆ ಕೊಟ್ಟಿದ್ದಾರೆ. ಅದಕ್ಕೆ ನಿಯಮಾವಳಿಗಳನ್ನು ಅಳವಡಿಸ್ಕೊಂಡು ನಾವು ಎ ದರ್ಜೆಯಲ್ಲಿ ಇದ್ದೀವಿ ಅಂತ ಹೇಳ್ಬೋದು.
ಈ ಕಟ್ಟಡ ಲೋಕಾರ್ಪಣೆ ಮಾಡೋ ಹೊತ್ತಿನಲ್ಲಿ ಯಾವ ಥರದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಕೊಂಡಿದ್ದೀರಾ?
ನಮ್ಮ 17ನೇ ತಾರೀಕಿನ ಕಾರ್ಯಕ್ರಮ ಬೆಳಗ್ಗೆ 10 ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಪ್ರಾರಂಭಕ್ಕೆ ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀಶೈಲ ಜಗದ್ಗುರುಗಳು, ಅನಂತಪುರದ ಗುರುಗಳ ಜೊತೆಗೆ ಇನ್ನಷ್ಟು ಗುರುಗಳು ಆಗಮಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ನಮ್ಮ ಕಟ್ಟಡವನ್ನು ಲೋಕಾರ್ಪಣೆ ಮಾಡ್ತಾರೆ. ಹಾಗೆಯೇ ನಮ್ಮ ಆಡಳಿತ ಕಟ್ಟಡವನ್ನು, ಆಡಳಿತ ಮಂಡಳಿಯ ಮೊದಲನೇ ಮಹಡಿಯನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆಯೇ ಆಡಳಿತ ಕೊಠಡಿಯನ್ನು ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ರಾಘವೇಂದ್ರ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆಯೇ ಅಧ್ಯಕ್ಷರ ಕೊಠಡಿಯನ್ನು ಮಾನ್ಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರು ಉದ್ಘಾಟನೆ ಮಾಡ್ತಾರೆ. ಆನಂತರದಲ್ಲಿ ನಮ್ಮ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ವೇದಿಕೆ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರು ಪಾಲ್ಗೊಳ್ತಾರೆ. ಅಂದಾಜು ಬಹುಶಃ ಒಂದು 2, 2:30 ಹೊತ್ತಿಗೆ ನಮ್ಮ ವೇದಿಕೆ ಕಾರ್ಯಕ್ರಮ ಮುಗಿಸ್ತೀವಿ. ಆ ನಂತರದಲ್ಲಿ 2:30ರಿಂದ ರಾತ್ರಿ 11 ಗಂಟೆವರೆಗೆ ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರು, ಈ ತಾಲೂಕಿನ ಕಲಾವಿದರು, ಕೋಲಾಟ ಆಡುವಂಥ ಕಲಾವಿದರು, ಜಾನಪದ ಗೀತೆಗಳನ್ನು ಹೇಳ್ತಕ್ಕಂಥ ಕಲಾವಿದರು, ಜೊತೆಗೆ ಯಕ್ಷಗಾನ ಮಾಡುವಂಥ ಕಲಾವಿದರು, ಇದ್ರ ಜೊತೆಗೆ ಸಾಗರ ತಾಲೂಕಿನ ಶಿಕ್ಷಕರೇ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥ ಅವರ ಸಂಘದ ವತಿಯಿಂದ ಕೆರೆಗೆ ಹಾರ ಅನ್ನುವಂಥ ಒಂದು ಸಾಮಾಜಿಕ ನಾಟಕವನ್ನು ಆಡಿ ತೋರಿಸ್ತಾ ಇದ್ದಾರೆ. ಜೊತೆಗೆ ವಿಶೇಷವಾಗಿ ಹಾಸ್ಯ ಕಾರ್ಯಕ್ರಮವನ್ನು ಮಜಾ ಭಾರತ ತಂಡದ ಖ್ಯಾತಿಯ ತಾಲೂಕಿನ ಹೆಮ್ಮೆಯ ಕಲಾವಿದರಾಗಿರ್ತಕ್ಕಂಥ ರಾಘವೇಂದ್ರ ಅಥವಾ ರಾಗಿಣಿ ಪಾತ್ರದಲ್ಲಿ ಮಿಂಚಿರ್ತಕ್ಕಂಥ ರಾಘು ಮತ್ತು ಅವರ ತಂಡ ನಯನ, ಹುಲಿ ಕಾರ್ತಿಕ್ ಆ ತಂಡದವರು ರಾತ್ರಿ 8 ಗಂಟೆಯಿಂದ 11 ಗಂಟೆವರೆಗೆ ನಗೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಮಧ್ಯಾಹ್ನ 4 ಗಂಟೆಯಿಂದ ಆಹಾರ ಮೇಳ, ಸುಮಾರು 100-150ಕ್ಕೂ ಹೆಚ್ಚು ಆಹಾರಗಳು, ಮಲೆನಾಡಿನ ವಿವಿಧ ಖಾದ್ಯಗಳು ಅಲ್ಲಿ ಅವರೇ ಒಂದು ಸ್ವಯಂ ರಚನೆ ಮಾಡಿ ತಯಾರು ಮಾಡಿ ಖಾದ್ಯಗಳನ್ನು ಮಾರಾಟ ಮಾಡ್ತಾರೆ. ಎಲ್ರಿಗೂ ಕೂಡ ಸ್ಥಳಾವಕಾಶ ಮಾಡುವಂಥ ಪ್ರಯತ್ನ ಮಾಡಿದ್ದೀವಿ. ಯಾವುದೇ ಸ್ಥಳಕ್ಕೆ ಬಾಡಿಗೆ ತಗೊಳ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ಲೇಔಟ್ನಲ್ಲಿ ಅವರಿಗೆ ಕರೆಂಟಿನ ವ್ಯವಸ್ಥೆ, ಶಾಮಿಯಾನದ ವ್ಯವಸ್ಥೆ ಮಾಡಿಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ಇದ್ರ ಜೊತೆಗೆ ಬೆಳಗ್ಗೆ 10 ಗಂಟೆಯಿಂದಲೇ ಒಂದು ವಸ್ತು ಪ್ರದರ್ಶನ ಮಾಡ್ತಾಯಿದ್ದೀವಿ. ಹೆಗ್ಗೋಡಿನ ಬಟ್ಟೆ ಪ್ರದರ್ಶನ ಮತ್ತು ಮಾರಾಟ, ಹೆಗ್ಗೋಡ್ನಲ್ಲಿರ್ತಕ್ಕಂಥ ಶೈಲಿಯವರ ಬಟ್ಟೆ ಪ್ರದರ್ಶನ ಮತ್ತು ಮಾರಾಟ, ಹಾಗೆಯೇ ಒಂದಿಷ್ಟು ಅಡಿಕೆ ಯಂತ್ರಗಳನ್ನು ನಾವು ಪ್ರದರ್ಶನಕ್ಕೆ ಇಡ್ತೀವಿ ಅಂತ ಕಂಪನಿಯವರು, ಬೇರೆ ಬೇರೆ ಕಂಪನಿಯವರು ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ. ಅವರಿಗೂ ಕೂಡ ಅವಕಾಶ ಮಾಡಿಕೊಡ್ತೀವಿ. ಈ ರೀತಿ ವಸ್ತು ಪ್ರದರ್ಶನ ಮುಖಾಂತರ ಒಂದಿಷ್ಟು ರೈತರಿಗೂ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಆ ಒಂದು ಪ್ರಯತ್ನವೂ ಮಾಡಿದ್ದೀವಿ. ಒಟ್ಟಾರೆಯಾಗಿ ಪೂರ್ತಿ ಕಾರ್ಯಕ್ರಮ, ಇಡೀ ಕಾರ್ಯಕ್ರಮ ರೈತರು, ಯುವಕರು ಮತ್ತು ಮಹಿಳೆಯರಿಗೆ ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದ ಎಲ್ರಿಗೂ ಒಂದು ದಿನ ನಮ್ಮ ಕಾರ್ಯಕ್ರಮ, ನಮ್ಮ ಸಭಾಭವನವನ್ನು ವೀಕ್ಷಣೆಗೆ ಅನುಕೂಲ ಆಗಲಿ ಅಂತೇಳಿ ಈ ಎಲ್ಲ ಕಾರ್ಯಕ್ರಮವನ್ನು ಜೋಡಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾನು ಮತ್ತೆ ನಮ್ಮ HB Raghu ಅವರ ತಂಡದವರಿಗೆ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೇನೆ. ನಮ್ಮನ್ನು ತಾವೇನು ಇವತ್ತು ಈ ಸಂದರ್ಭಕ್ಕೆ ನಮ್ಮನ್ನು ಭೇಟಿ ಮಾಡಿದ್ದೀರಿ, ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಸಾಗರದ ಜನತೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತ ಹೇಳಿ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ನಮ್ಮ ನೂತನವಾಗಿರ್ತಕ್ಕಂಥ ಬೆಳ್ಳಿ ಭವನ ಕಟ್ಟಡವನ್ನು ವೀಕ್ಷಣೆ ಮಾಡಿ ನಮ್ಮನ್ನು ಮತ್ತು ನಮ್ಮ ತಂಡವನ್ನು ಆಶೀರ್ವದಿಸಬೇಕು, ಹಾರೈಸಬೇಕು. ಈ ಸಂಸ್ಥೆ ಬೆಳೆಯೋದಕ್ಕೆ ತಾವೆಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಬೇಕು ಅಂತ ವಿನಂತಿಸ್ಕೊಳ್ತೀನಿ.
ಸ್ನೇಹಿತರೆ, ಈಗಾಗಲೇ ಹಲವಾರು ಸಂಸ್ಥೆಗಳು ಈ ಥರ ಕಟ್ಟಡವನ್ನು ಕಟ್ಟಿದ್ದು ನಾವು ಗಮನಿಸಿದ್ದೀವಿ. ಆದರೆ ಈ ಕಟ್ಟಡ ಕಟ್ಟುವ ಹೊತ್ತಲ್ಲಿ ನೀವು ಆಹ್ವಾನ ಪತ್ರ ನೋಡ್ಬೋದು. ಈ ಕಟ್ಟಡ ಒಂದು ಒಂದು ಸಾಂಸ್ಕೃತಿಕ ಸ್ಪರ್ಶವನ್ನು ಕೊಡುವಂಥ ಕೆಲಸವನ್ನು ಈ ಆಡಳಿತ ಮಂಡಳಿ ಮಾಡಿದೆ. ಮೂಲತಃ ದಿನೇಶ್ ಬರದಳ್ಳಿಯವರು ಒಬ್ಬರು ಸಾಂಸ್ಕೃತಿಕ ಮನಸ್ಸಿನವರು. ಅವರು ಹಿಂದೆಲ್ಲ ಸಾಂಸ್ಕೃತಿಕವಾಗಿ ತುಂಬ ಆ್ಯಕ್ಟಿವ್ ಆಗಿದ್ದವರು. ಈಗ ಈ ಕಳೆದ 12-13 ವರ್ಷದಿಂದ ಏನು ಈ ಒಂದು ಸಂಸ್ಥೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ನಿರ್ವಹಿಸಿಕೊಂಡಿದ್ದಾರೆ. ಉತ್ತಮವಾದ ಆಡಳಿತವನ್ನು ನೀಡಿದ್ದಾರೆ. ಅವರ ಈ ಒಂದು ಪ್ರಯತ್ನ ಇನ್ನು ಮುಂದಿನ ದಿನಗಳು ಉತ್ತಮವಾಗಲಿ ಅಂತ ನಾನು ಹಾರೈಸ್ತೇನೆ. ನಮ್ಮ ಚಾರ್ವಾಕ ಬಳಗ ಹಾರೈಸುತ್ತೆ. ನಮಸ್ತೆ, ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ, thank you.
ನಮಸ್ತೆ, ನಮಸ್ತೆ, ನಮಸ್ತೆ.